ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಸ್ವಾಮಿ ವಿವೇಕಾನಂದರ ಜಯಂತಿ, ಸೋದರಿ ನಿವೇದಿತಾ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ನಿಮ್ಮ ಶಾಲೆಯ ವಾರ್ಷಿಕೋತ್ಸವ ಇದೆಲ್ಲದನ್ನ ಒಟ್ಟಿಗೆ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಮಯದಲ್ಲಿ ಸೋದರಿ ನಿವೇದಿತಾ ಅವರ ಜೀವನದ ಕೆಲವೊಂದು ಘಟನೆಗಳನ್ನ ನಿಮಗೆ ಹೇಳೋದಕ್ಕೆ ಬಯಸ್ತೇನೆ. ಇಲ್ಲೆಲ್ಲ ಹಲವಾರು ಜನ ಪಾಲಕರು, ಪೋಷಕರಿದ್ದೀರಿ, ತಂದೆ ತಾಯಿಗಳಿದ್ದೀರಿ. ಒಂದು ಮನೆಯಲ್ಲಿ ಒಳ್ಳೆಯ ಮಕ್ಕಳು ಹುಟ್ಟಬೇಕು, ಒಳ್ಳೆಯ ಸಂಸ್ಕಾರವಂತ ಮಕ್ಕಳು ಹುಟ್ಟಬೇಕು ಅಂತ ಹೇಳಿದ್ರೆ ಅದಕ್ಕೆ ತಂದೆ ತಾಯಿಗಳ ಸಂಸ್ಕಾರವೂ ಅಗತ್ಯ. ಮಗು ಜನಿಸುವ ಮುಂಚೆಯೇ ತಾಯಿ ಅಂತ ಒಂದು ಸಂಸ್ಕಾರವನ್ನು ಹೊಂದಿರಬೇಕು. ಸ್ವಾಮಿ ವಿವೇಕಾನಂದರ ತಾಯಿ ಹೇಗೆ ಅತ್ಯಂತ ಭಕ್ತಿ ಶ್ರದ್ಧೆಯನ್ನು ಹೊಂದಿದ್ರು. ವಿವೇಕಾನಂದ ಚಿಕ್ಕವನಿದ್ದಾಗ ನರೇಂದ್ರನಾಥ ನರೇಂದ್ರನಿಗೆ ರಾಮಾಯಣ ಮಹಾಭಾರತ ಕಥೆಗಳನ್ನು ಹೇಳ್ತಾ ಇದ್ರು, ಭಗವದ್ಗೀತೆ ಶ್ಲೋಕಗಳನ್ನು ಹೇಳಿಸ್ತಾ ಇದ್ರು. ಹಾಗೆ ನಾವು ಭಾರತದಲ್ಲಿ ಈ ರೀತಿಯ ಪರಂಪರೆಯನ್ನು ನೋಡ್ತೇವೆ. ಮಗು ಹುಟ್ಟುವುದಕ್ಕೆ ಮುಂಚೆಯೇ ತಾಯಿಯಾಗುವವರಿಗೆ ರಾಮಾಯಣ ಮಹಾಭಾರತ ಕಥೆಗಳನ್ನು ಕೇಳಬೇಕು ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಆ ಸಮಯದಲ್ಲಿ ಈ ರೀತಿಯ ಒಳ್ಳೆಯ ಸಂಸ್ಕಾರಗಳನ್ನ ತಾಯಿಯ ಮನಸ್ಸಲ್ಲಿ ತುಂಬಬೇಕು. ಯಾಕೆ ಅಂತ ಹೇಳಿದ್ರೆ ತಾಯಿಯ ಮನಸ್ಸಿನಲ್ಲಿ ಒಳ್ಳೆಯ ಸಂಸ್ಕಾರಗಳು ಮೂಡಿದಾಗ ಅದು ಆ ಮಗುವಿನ ಮನಸ್ಸಿನ ಮೇಲೆ ಕೂಡ ಆಳವಾದಂಥ ಪ್ರಭಾವವನ್ನು ಬೀರುತ್ತೆ. ಸೋದರಿ ನಿವೇದಿತಾ ಅಂತ ನಾವೇನು ಕರಿತೀವಿ, ಅತ್ಯಂತ ಪ್ರೀತಿಯಿಂದ, ಭಕ್ತಿಯಿಂದ, ಗೌರವದಿಂದ ನೆನೆಸ್ಕೋತೀವಿ. ಅವರು ಮೂಲತಃ ಅವರ ಮೊದಲ ಹೆಸರು ಮಾರ್ಗರೆಟ್ ಎಲಿಜಬೆತ್ ನೋಬೆಲ್. ಒಬ್ಬ ಐರಿಷ್ ಮನೆತನದವರು. ಅವರು ಮೂಲತಃ ಐರ್ಲೆಂಡ್ನವರು. ಅವರ ತಂದೆ ತಾಯಿ ಕ್ರಿಶ್ಚಿಯನ್ ಸಂಪ್ರದಾಯದವರು. ಕ್ರಿಶ್ಚಿಯನ್ ಸಂಪ್ರದಾಯ ಅನ್ನೋದಕ್ಕಿಂತ ಹೆಚ್ಚು ಅವರ ಅಜ್ಜ ಕೂಡ ಜಾನ್ ನೋಬಲ್ ಅಂತ ಹೇಳಿ, ಅವರು ಕೂಡ ಒಂದು ಚರ್ಚ್ನಲ್ಲಿ ಪಾದ್ರಿ ಆಗಿದ್ರು, ಧರ್ಮ ಉಪದೇಶವನ್ನು ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಬ್ರಿಟಿಷರ ವಿರುದ್ಧ ಐರ್ಲೆಂಡ್ನ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಅವರು ಪಾಲ್ಗೊಂಡಿದ್ರು. ಆಮೇಲೆ ನಿವೇದಿತಾ ಅವರ ತಂದೆಯವರು ಕೂಡ ಸ್ಯಾಮ್ಯುಯಲ್ ರಿಚ್ಮಂಡ್ ಅಂತ ಹೇಳಿ, ಸ್ಯಾಮ್ಯುಯಲ್ ನೋಬಲ್ ಅಂತ ಹೇಳಿ, ಅವರು ಕೂಡ ಪಾದ್ರಿಯಾಗಿದ್ರು. ನಮ್ಮ ಭಾರತೀಯ ಸಂಸ್ಕೃತಿ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಆ ಒಂದು ಎಲ್ಲ ಧರ್ಮಗಳನ್ನು ಒಳಗೊಳ್ಳುವಂತ ಒಂದು ಪ್ರೇಮ ಭಾವನೆ ಇದೆ. ಆ ಒಂದು ವಿಶ್ವವ್ಯಾಪಿ ಪ್ರೇಮ ಭಾವನೆ ಇತ್ತಲ್ಲ, ಅದನ್ನ ಜಗತ್ತಿಗೆ ಆವತ್ತು ಸ್ವಾಮಿ ವಿವೇಕಾನಂದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಕೊಟ್ಟರು. ಈ ಸಮ್ಮೇಳನ ನಡೆದ ಮೇಲೆ ಜಗತ್ ವಿಖ್ಯಾತರಾದಂತಹ ಸ್ವಾಮಿ ವಿವೇಕಾನಂದರು ಎಲ್ಲ ಕಡೆ ಹೋಗಿ ಮಾತುಗಳನ್ನ ಆಡ್ತಾರೆ, ಎಲ್ಲರೂ ಅವರನ್ನ ಆಹ್ವಾನಿಸ್ತಾರೆ. ಎಲ್ಲ ವೃತ್ತಪತ್ರಿಕೆಗಳಲ್ಲಿ ಅವರದೇ ಮಾತು, ಹಿಂದೂ ಯೋಗಿ ಅಂತ ಹೇಳಿ ಅವರು ಪ್ರಸಿದ್ಧರಾಗಿದ್ದು, the monk of India, Hindu Yogi ಅಂತ ಹೇಳಿ. ಇದನ್ನ ಮಾರ್ಗರೆಟ್ ನೋಬಲ್ ನೋಡ್ತಾರೆ, ವೃತ್ತಪತ್ರಿಕೆಯಲ್ಲಿ ನೋಡ್ತಾರೆ. ನೋಡಿ, ಯಾರಿರ್ಬೋದು ಈ ವ್ಯಕ್ತಿ ಅಂತ ಹೇಳಿ ಆಕೆ ಕುತೂಹಲ ಬರುತ್ತೆ. ಆಕೆಯ ಮಿತ್ರರೊಬ್ಬಳು ಒಂದು ಕಾರ್ಯಕ್ರಮ, ಒಂದು ಪುಟ್ಟ ಕಾರ್ಯಕ್ರಮವನ್ನು ಹಾಕೊಂಡು ಅದಕ್ಕೆ ವಿವೇಕಾನಂದನ್ನ ಆಹ್ವಾನ ಮಾಡ್ತಾರೆ. ವಿವೇಕಾನಂದರು ಬರ್ತಾರೆ. ಒಂದು ಚಿಕ್ಕ ಕಾರ್ಯಕ್ರಮ, 15, 12, 15 ಜನ ಇದ್ರು ಆ ಕಾರ್ಯಕ್ರಮದಲ್ಲಿ. ಅವ್ರು ಸುತ್ತ ಕುಳಿತಿದ್ರು. ಮಧ್ಯ ವಿವೇಕಾನಂದರು. ಹೇಗೆ ನಾವು ಒಂದು ಮರದಡಿ ಕುಳಿತುಕೊಂಡು ಒಬ್ಬ ಸನ್ಯಾಸಿ ಧರ್ಮೋಪದೇಶ ಮಾಡುವಂತ ಚಿತ್ರವನ್ನು ನೋಡ್ತೀವಿ, ಸುತ್ತ ಕೆಲವರು ಕುಳಿತಿರ್ತಾರೆ, ಆ ಸನ್ಯಾಸಿ ಉಪದೇಶ ಮಾಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಆ ಒಂದು ಪುಟ್ಟ ಕಾರ್ಯಕ್ರಮ, 12, 15 ಜನ ಅಲ್ಲಿ ಕುಳಿತಿದ್ರು. ಮಧ್ಯ ವಿವೇಕಾನಂದ ಕುಳಿತಿದ್ರು ಅವ್ರ ಮುಂದ್ಗಡೆ. ನಿವೇದ ನೋಡ್ತಾರಂತೆ, ಎಂಥ ದೈವ ಸದೃಶವಾದಂತ ವ್ಯಕ್ತಿತ್ವ, ಜ್ಞಾನದ ಬೆಳಕನ್ನು ಹೊರಹೊಮ್ಮಿಸ್ತಾ ಇರುವಂತಹ ತೇಜಸ್ಪದವಾದಂತಹ ಕಣ್ಣುಗಳು, ಸತ್ಯದ ಸ್ಪರ್ಶದಿಂದ ಪುನೀತವಾದಂತಹ ಆ ಗಾಂಭೀರ್ಯ ವ್ಯಕ್ತಿತ್ವ, ಇದನ್ನೆಲ್ಲ ನೋಡಿ ಆ ಸ್ವಾಮಿ ವಿವೇಕಾನಂದ ಮಾತುಗಳನ್ನು ಆಕೆ ಕೇಳ್ತಾಳೆ, ಮನಸ್ಸಿನಲ್ಲಿ ತುಂಬಿಸ್ಕೊಳ್ತಾಳೆ. ಇಷ್ಟು ದಿವಸ ಯಾವೊಂದು ಸತ್ಯಕ್ಕಾಗಿ ಮಾರ್ಗರೆಟ್ ನೋಬಲ್ ಕಾಯ್ತಾ ಇದ್ರು, ಆ ಸತ್ಯವನ್ನ ಸ್ವಾಮಿ ವಿವೇಕಾನಂದರ ದೈವಿ ವಾಣಿಯಲ್ಲಿ ಆಕೆ ಕಂಡುಕೊಳ್ತಾಳೆ. ಅತ್ಯಂತ ಸ್ವಾಮಿ ವಿವೇಕಾನಂದ ಮಾತುಗಳು ಆಕೆಗೆ ಅತ್ಯಂತ ಪ್ರಭಾವ ಬೀರುತ್ತೆ. ಇಷ್ಟು ದಿವಸ ಏನನ್ನು ಅರಸ್ತಾ ಇದ್ನೋ ಅದು ಸಿಕ್ಕಿತು ಅಂತ ಆಕೆಗೆ ಅನಿಸುತ್ತೆ. ಯಾವೊಂದು ಭಗವಂತ ಇದ್ದಾನೋ ಇಲ್ವೋ, ಭಗವಂತ ಇದ್ರೆ ಆತನ ನೋಡುವಂತ ಮಾರ್ಗ ಹೇಗೆ, ಯಾವುದು ಸರಿಯಾದ ಮಾರ್ಗ, ಈ ರೀತಿ ಹಲವಾರು ಗೊಂದಲಗಳು ಆಕೆಯಲ್ಲಿ ಇತ್ತು. ಆ ಎಲ್ಲ ಸಮಸ್ಯೆಗಳನ್ನು ಕೂಡ ಸ್ವಾಮಿ ವಿವೇಕಾನಂದರ ಮಾತುಗಳನ್ನು ಕೇಳಿದಾಗ ಆ ಎಲ್ಲ ಸಮಸ್ಯೆಗಳಿಗೂ ಉತ್ತರ ಸಿಗತ್ತೆ. ಮುಂದೆ ವಿವೇಕಾನಂದ ಎಲ್ಲೆಲ್ಲಿ ಮಾತನಾಡ್ತಾರೋ ಅಲ್ಲೆಲ್ಲ ನಿವೇದಿತಾ ಮಾರ್ಗರೆಟ್ ನೋಬಲ್ ಹೋಗ್ತಾ ಇದ್ರಂತೆ, ಹೋಗಿ ಮಾತುಗಳನ್ನ ಕೇಳ್ತಾ ಇದ್ರು. ಅಷ್ಟೇ ಅಲ್ಲ, ಬೇರೆಯವರು ಹೇಳ್ತಾ ಇದ್ರಂತೆ, ನೀವು ಈ ರೀತಿ ಒಬ್ಬ ಭಾರತದಿಂದ ಒಬ್ಬ ಯೋಗಿ ಬಂದಿದ್ದಾರೆ, ಅವರ ಮಾತುಗಳನ್ನು ಕೇಳಿಸ್ಕೊಂಡಿದ್ದೀರಾ, ಕೇಳಿಸ್ಕೊಂಡಿದ್ರೆ ಬನ್ನಿ, ಅದ್ಭುತವಾಗಿ ಮಾತನಾಡ್ತಾರೆ, ಸತ್ಯದ ವಿಷಯವಾಗಿ ಮಾತನಾಡ್ತಾರೆ ಅಂತ ಅವನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ರು. ಹೀಗೆ ಹೀಗೆ ಹಲವಾರು ಮಾತುಗಳನ್ನ ಆಕೆ ಕೇಳಿದ್ದಾರೆ.